ರಾಮಣ್ಣನ ಕೈಗಳು ಹತ್ತಿ ಬಟ್ಟೆಯ ಚೀಲವನ್ನು ಎದೆಗೆ ಬಿಗಿಯಾಗಿ ಒತ್ತಿಕೊಂಡಿದ್ದವು. ಅದರೊಳಗೆ 52,000 ರೂಪಾಯಿ, 3 ವರ್ಷಗಳ ಕಠಿಣ ಶ್ರಮ, ತ್ಯಾಗ ಮತ್ತು ಪ್ರತಿದಿನದ ಹಸಿವಿನ ಫಲ ಕುಳಿತಿತ್ತು. ಬೆಳಗಿನ 6 ಗಂಟೆಗೆ ಮನೆಯಿಂದ ಹೊರಟ ಅವನು ಈಗ ನಗರಕ್ಕೆ ಹೋಗುವ ಬಸ್ಸಿನಲ್ಲಿ ಕುಳಿತಿದ್ದನು. ಈ ಬ್ಯಾಂಕಿನ ಸಾಲ ತೀರಿಸಿದರೆ ಸಾಕು, ನಮ್ಮ ಹೊಲ ಬಂಧನದಿಂದ ಬಿಡುಗಡೆಯಾಗುತ್ತದೆ. ಮತ್ತೆ ಬೀಜ ಬಿತ್ತಬಹುದು ಎಂದು ಅವನು ಮನಸ್ಸಿನಲ್ಲಿ ಯೋಚಿಸಿದನು. 3 ವರ್ಷಗಳ ಬರಗಾಲ ಆತನ 5 ಎಕರೆ ಹೊಲವನ್ನು ಮರಳುಗದ್ದೆಯನ್ನಾಗಿ ಮಾಡಿತ್ತು. ಸಾಹುಕಾರ ಗೋವಿಂದಪ್ಪನ ಬಡ್ಡಿ ಹಿಮಪರ್ವತದಂತೆ ಬೆಳೆದಿತ್ತು. ಇನ್ನು ಒಂದು ತಿಂಗಳು ಕಾದಲೆ ಹೊಲ ಹರಾಜಿಗೆ ಹಾಕ್ತೀನಿ ಎಂದು ಗೋವಿಂದಪ್ಪ ಹೇಳಿದ್ದ ಮಾತುಗಳು ಕಿವಿಯಲ್ಲಿ ಮೊಳಗುತ್ತಿದ್ದವು. ಬಸ್ಸು ಸುದೀರ್ಘವಾದ ಪಯಣದಲ್ಲಿ ಸಾಗುತ್ತಿದ್ದಂತೆ ರಾತ್ರಿ ಮಲಗದ ಆಯಾಸ ಮತ್ತು ಬೆಳಗಿನ ಬಿಸಿಲು ರಾಮಣ್ಣನ ಕಣ್ಣುಗಳನ್ನು ಭಾರ ಮಾಡಿತು. ಚೀಲವನ್ನು ತೊಡೆಯ ಮೇಲಿಟ್ಟು ಕೈಯಿಂದ ಬಿಗಿಯಾಗಿ ಹಿಡಿದು ಅವನು ಸ್ವಲ್ಪ ಕಣ್ಣು ಮುಚ್ಚಿದನು. ಮಹಾರಾಜ್ಪುರ, ಮಹಾರಾಜ್ಪುರ ಎಂದು ಕಂಡಕ್ಟರನ ಕೂಗು ರಾಮಣ್ಣನನ್ನು ಎಚ್ಚರಗೊಳಿಸಿತು. ಆತ ಎದ್ದು ಕುಳಿತು ತನ್ನ ಚೀಲವನ್ನು ಹುಡುಕಿದನು. ಎದೆಬಡಿತ ಜೋರಾಯಿತು. ಚೀಲ ಎಲ್ಲಿಯೂ ಇರಲಿಲ್ಲ. ಅಯ್ಯೋ, ನನ್ನ ಚೀಲ, ನನ್ನ ಹಣ ಎಂದು ಅವನು ಕಿರುಚಿದನು. ಪಕ್ಕದ ಸೀಟಿನಲ್ಲಿದ್ದವರು ಮುಂದಿನವರು ತಲೆ ಅಲ್ಲಾಡಿಸಿದರು. ನಾವೇನೂ ನೋಡಿಲ್ಲ ಎಂದರು. ಬಸ್ಸು ನಿಲ್ದಾಣದಲ್ಲಿ ನಿಂತಿತು. ರಾಮಣ್ಣ ಹುಚ್ಚನಂತೆ ಎಲ್ಲಾ ಸೀಟುಗಳ ಕೆಳಗೆ ಹುಡುಕಿದನು. ಪ್ರಯಾಣಿಕರು ಇಳಿದು ಹೋಗುತ್ತಿದ್ದರು. ಕೆಲವರು ಸಹಾನುಭೂತಿಯ ನೋಟ ನೀಡಿದರು. ಕೆಲವರು ಉದಾಸೀನರಾಗಿದ್ದರು. ಅಯ್ಯ, ಇನ್ನು ಬಸ್ಸು ಹೊರಡಬೇಕು, ಕೆಳಗೆ ಇಳಿಯರಿ ಎಂದು ಕಂಡಕ್ಟರ್ ಕರುಣೆಯಿಂದ ಹೇಳಿದನು. ನಿರಾಶೆಯಿಂದ ರಾಮಣ್ಣ ಇಳಿದನು. ಬಸ್ಸು ಹೊಗೆ ಬಿಟ್ಟು ಹೊರಟು ಹೋಯಿತು. ಅವನು ರಸ್ತೆಯ ಪಕ್ಕದಲ್ಲಿ ಕುಳಿತುಕೊಂಡು ತಲೆ ಹಿಡಿದುಕೊಂಡನು. ವರ್ಷಗಳ ಕಠಿಣ ಪರಿಶ್ರಮ ಎಲ್ಲವೂ ಕ್ಷಣಾರ್ಧದಲ್ಲಿ ಮಣ್ಣಾಯಿತು. ಸ್ವಲ್ಪ ಹೊತ್ತಿನ ನಂತರ ಅವನು ಮುಂದೆ ನಡೆಯಲಾರಂಭಿಸಿದನು. ಏನೋ ತನ್ನ ಚೀಲ ಎಲ್ಲಾದರೂ ಬಿದ್ದಿರಬಹುದೇ ಎಂಬ ದುರ್ಬಲವಾದ ಭರವಸೆಯಿಂದ ರಸ್ತೆಯ ಎರಡೂ ಬದಿಗಳನ್ನು ನೋಡುತ್ತಾ ಸಾಗಿದನು. ಸುಮಾರು 1 ಕಿಲೋಮೀಟರ್ ನಡೆದ ನಂತರ ರಸ್ತೆಯ ಪೊದೆಗಳ ಹತ್ತಿರ ಹತ್ತಿ ಬಟ್ಟೆಯ ಏನೋ ಕಾಣಿಸಿತು. ಹೃದಯ ಬಡಿತ ಹೆಚ್ಚಾಗಿ ಅವನು ಓಡಿಹೋದನು. ಅದು ಅವನ ಚೀಲವೇ ಆಗಿತ್ತು. ನಡುಗುವ ಕೈಗಳಿಂದ ಅವನು ಚೀಲವನ್ನು ತೆರೆದನು. ಆದರೆ ಒಳಗೆ ಹಣದ ಬದಲು ಕಲ್ಲುಗಳು, ಹಳೆಯ ವೃತ್ತಪತ್ರಿಕೆಗಳು ತುಂಬಿದ್ದವು. ಅಯ್ಯೋ ದೇವರೇ ಎಂದು ರಾಮಣ್ಣನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಯಾರೋ ಆತನ ಚೀಲವನ್ನು ತೆರೆದು ಹಣ ತೆಗೆದು ಖಾಲಿ ಚೀಲವನ್ನು ಇಲ್ಲಿ ಎಸೆದಿದ್ದರು. ಅವನು ಅಲ್ಲೇ ನೆಲದ ಮೇಲೆ ಕುಳಿತುಕೊಂಡನು. ಮನೆಗೆ ಹೇಗೆ ಹೋಗುವುದು? ಹೆಂಡತಿ ಲಕ್ಷ್ಮಮ್ಮನಿಗೆ ಏನು ಹೇಳುವುದು? ಸಾಲ ನೀಡಿದ ಗೋವಿಂದಪ್ಪನ ಮುಂದೆ ಯಾವ ಮುಖದಿಂದ ನಿಲ್ಲುವುದು? ಹೊಲ ಹೋದರೆ ಅವರು ಎಲ್ಲಿ ಹೋಗುವರು? ಸೂರ್ಯ ತಲೆಯ ಮೇಲೆ ಬೇಯುತ್ತಿದ್ದನು. ದಾರಿಯಲ್ಲಿ ಯಾರೂ ಇರಲಿಲ್ಲ. ರಾಮಣ್ಣನ ಗಂಟಲು ಒಣಗಿತ್ತು. ಆದರೆ ಅವನಿಗೆ ನೀರು ಕುಡಿಯಲೂ ಮನಸ್ಸು ಬರಲಿಲ್ಲ.
ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಅದೇ ಬಸ್ಸು ಬಂದು ನಿಂತಿತು. ಕೆಲವು ಪ್ರಯಾಣಿಕರು ಇಳಿದರು. ರಾಮಣ್ಣ ಯಾಂತ್ರಿಕವಾಗಿ ಎದ್ದು ನಿಂತನು. ಒಮ್ಮೆ ಆ ಬಸ್ಸಿನಲ್ಲಿ ಏರಿ ಇನ್ನೊಮ್ಮೆ ನೋಡಬೇಕು ಎಂದುಕೊಂಡು ಅವನು ಆ ಬಸ್ಸಿನತ್ತ ಹೋದನು. "ಮತ್ತೆ ಹುಡುಕುತ್ತಿದ್ದೀಯಾ?" ಎಂದು ಕಂಡಕ್ಟರ್ ಕೇಳಿದನು. "ಒಂದು ನಿಮಿಷ, ಮತ್ತೊಮ್ಮೆ ಒಳಗೆ ಸರಿಯಾಗಿ ನೋಡ್ತೀನಿ" ಎಂದು ರಾಮಣ್ಣ ನೊಂದು ಹೇಳಿದನು. ಕಂಡಕ್ಟರ್ ಸಹಾನುಭೂತಿಯಿಂದ ತಲೆಯಾಡಿಸಿದನು. ರಾಮಣ್ಣ ಒಳಗೆ ಹೋಗಿ ತಾನು ಕುಳಿತಿದ್ದ ಸೀಟಿನ ಹತ್ತಿರ ಹೋದನು. ಸೀಟಿನ ಕೆಳಗೆ ಒಂದು ಸಣ್ಣ ಕಂದು ಬಣ್ಣದ ಚರ್ಮದ ಪೆಟ್ಟಿಗೆ ಕಾಣಿಸಿತು. ಅವನು ಅದನ್ನು ಎತ್ತಿದನು. ಅದು ಭಾರವಾಗಿತ್ತು. ಯಾರದೋ ಸಾಮಾನು ಇರಬಹುದು ಎಂದುಕೊಂಡು ಅವನು ಅದನ್ನು ಕಂಡಕ್ಟರ್ಗೆ ಕೊಡಲು ಹೋದನು. ಆದರೆ ಕಂಡಕ್ಟರ್ ಅವನ ಮಾತುಗಳನ್ನು ಕೇಳದೆ ಬಸ್ಸು ಹೊರಟು ಹೋಯಿತು. ನಂತರ ಪೆಟ್ಟಿಗೆಯ ಮೇಲೆ ಅಂಟಿಕೊಂಡಿದ್ದ ಕಾಗದದ ತುಂಡು ಅವನ ಗಮನ ಸೆಳೆಯಿತು. ಅದರ ಮೇಲೆ ಕೈಬರಹದ ಅಕ್ಷರಗಳಲ್ಲಿ "ಅನ್ನಪೂರ್ಣ ಕ್ಯಾನ್ಸರ್ ತುರ್ತು ಚಿಕಿತ್ಸೆ" ಎಂದು ಬರೆದಿತ್ತು. ರಾಮಣ್ಣನ ಕೈಗಳು ನಡುಗಿದವು. ಅವನು ಪೆಟ್ಟಿಗೆಯನ್ನು ತೆರೆದನು. ಒಳಗೆ ವಾಸನೆ ಮೂಡಿಸುವಷ್ಟು ಹೊಸ ನೋಟುಗಳ ಕಟ್ಟುಗಳು. ಅದರ ಮೇಲೆ ಕೆಲವು ವೈದ್ಯಕೀಯ ದಾಖಲೆಗಳು, ಒಂದು ಪಾಸ್ಪೋರ್ಟ್ ಮತ್ತು ವಿದೇಶಕ್ಕೆ ಹೋಗುವ ವಿಮಾನ ಟಿಕೆಟ್ ಇತ್ತು. ಅವನ ಹೃದಯ ಬಡಿತ ವೇಗವಾಯಿತು. ಪಾಸ್ಪೋರ್ಟ್ ತೆರೆದು ನೋಡಿದನು. 21 ವರ್ಷದ ಅನ್ನಪೂರ್ಣ ಕುಮಾರಿ ಎಂಬ ಹುಡುಗಿಯ ಚಿತ್ರ. ವೈದ್ಯಕೀಯ ದಾಖಲೆಗಳು ಓದಿದನು. ಅದರಲ್ಲಿ ಸ್ಟೇಜ್ 3 ಲ್ಯೂಕೇಮಿಯಾ, ತುರ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್, ಸಿಂಗಾಪುರ್ ಆಸ್ಪತ್ರೆಯಲ್ಲಿ ಅಪಾಯಿಂಟ್ಮೆಂಟ್, 12 ನವೆಂಬರ್ ಎಂದು ಬರೆದಿತ್ತು. ಇಂದು 10ನೆಯ ದಿನ. ವಿಮಾನ ಟಿಕೆಟ್ ನಾಳೆಗೆ ಬುಕ್ ಆಗಿತ್ತು. ರಾಮಣ್ಣ ಹಣದ ಕಟ್ಟುಗಳನ್ನು ಎಣಿಸಿದನು. 2 ಲಕ್ಷ ರೂಪಾಯಿ. ಈ ಹಣದಿಂದ ಅವನ ಸಾಲ ತೀರಿಸಿ ಇನ್ನೂ ಉಳಿಯುತ್ತಿತ್ತು. ಆ ಕ್ಷಣ ಅವನ ಮನಸ್ಸಿನಲ್ಲಿ ಭಾರಿ ಯುದ್ಧ ನಡೆಯಿತು. ಯಾರಿಗೂ ಗೊತ್ತಾಗೋದಿಲ್ಲ. ನನ್ನ ಹಣ ಕದ್ದವರಿಗೂ ಶಿಕ್ಷೆಯಾಗಿಲ್ಲ. ದೇವರೇ ಈ ಹಣನ್ನು ನನಗೆ ಕಳುಹಿಸಿದ್ದಾನೆ ಅಂತ ಭಾವಿಸಬಹುದು ಎಂದು ಅವನ ಧ್ವನಿ ಹೇಳಿತು. ಆದರೆ ಅವನ ಕಣ್ಣುಗಳು ಮತ್ತೆ ಆ ಹುಡುಗಿಯ ಫೋಟೋದತ್ತ ಹೋದವು. ಆ ಮುಖದಲ್ಲಿ ಏನೋ ಮುಗ್ಧತೆ, ಭರವಸೆ ಇತ್ತು. ರಾಮಣ್ಣ ಆಳವಾದ ಉಸಿರು ಬಿಟ್ಟನು. ಅವನ ತಂದೆಯ ಮಾತುಗಳು ನೆನಪಾದವು. "ಮಗನೇ, ಬಡತನ ಒಂದು ದಿನ ಹೋಗುತ್ತದೆ, ಆದರೆ ನಾವು ಮಾಡಿದ ಪಾಪ ಜನ್ಮ ಜನ್ಮಾಂತರ ಹಿಂಬಾಲಿಸುತ್ತೆ. ಪ್ರಾಮಾಣಿಕತೆಯೇ ನಮ್ಮ ಆಸ್ತಿ." ನಂತರ ಆತ ಪೊಲೀಸ್ ಠಾಣೆಗೆ ಹೋದನು. ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಮೊದಲು ಅವನನ್ನು ಸಂಶಯದಿಂದ ನೋಡಿದರು. "ನೀನೇ ಕದ್ದು ಈಗ ತಂದಿರೋದಲ್ವೇ?" ಎಂದು ಕೇಳಿದರು. ರಾಮಣ್ಣ ತನ್ನ ಕತೆ ವಿವರಿಸಿದನು. ಹೇಗೆ ತನ್ನ ಹಣ ಕಳವಾಯಿತು, ಹೇಗೆ ಈ ಪೆಟ್ಟಿಗೆ ಸಿಕ್ಕಿತು ಎಂದು ಬಿಡಿಸಿ ಹೇಳಿದನು. ಅವನ ಮುಗ್ಧ ಮುಖ ಮತ್ತು ಕಣ್ಣೀರು ಇನ್ಸ್ಪೆಕ್ಟರ್ಗೆ ನಂಬಿಕೆ ತಂದಿತು. "ಪೆಟ್ಟಿಗೆಯಲ್ಲಿ ವಿಳಾಸ ಇದೆಯೇ?" ಎಂದು ಇನ್ಸ್ಪೆಕ್ಟರ್ ಕೇಳಿದರು. ದಾಖಲೆಗಳ ಮಧ್ಯ ಒಂದು ಕಾಗದದಲ್ಲಿ ವಿಳಾಸ ಇತ್ತು. ಅನ್ನಪೂರ್ಣ ಕುಮಾರಿ, ಮಹೇಶ್ ಕುಮಾರ್, ಮನೆ, ಮಹಾರಾಜ್ಪುರ.
ವಿಳಾಸದ ಕೆಳಗೆ ಫೋನ್ ನಂಬರ್ ಕೂಡ ಬರೆದಿತ್ತು. ಇನ್ಸ್ಪೆಕ್ಟರ್ ತಕ್ಷಣ ಆ ನಂಬರಿಗೆ ಕರೆ ಮಾಡಿದ್ರು. ಆ ಕಡೆಯಿಂದ ಒಬ್ಬ ವ್ಯಕ್ತಿಯ ಆತಂಕದ ಧ್ವನಿ ಕೇಳಿಬಂತು. ಹೌದು ಹೌದು, ನಮ್ಮ ಮಗಳು ಬಸ್ಸಿನಲ್ಲಿ ಪೆಟ್ಟಿಗೆ ಮರ್ತಿದ್ದಾಳೆ. ದಯವಿಟ್ಟು ದಯವಿಟ್ಟು ಅದು ಸಿಕ್ಕಿದೆಯೇ? ನಾಳೆ ಅವಳ ವಿದೇಶ ಪ್ರಯಾಣ. ನಾವು ಹುಡುಕಿ ಹುಚ್ಚರಾಗಿದ್ದೇವೆ. ಚಿಂತಿಸ್ಬೇಡಿ, ನಿಮ್ಮ ಮಗಳ ಪೆಟ್ಟಿಗೆ ಸಿಕ್ಕಿದೆ. ಎಲ್ಲಾ ಹಣ ಮತ್ತು ದಾಖಲೆಗಳು ಸುರಕ್ಷಿತವಾಗಿವೆ. ನೀವು ಇಲ್ಲಿನ ಪೊಲೀಸ್ ಠಾಣೆಗೆ ಬನ್ನಿ ಎಂದು ಇನ್ಸ್ಪೆಕ್ಟರ್ ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಒಬ್ಬ ಸುಮಾರು 50 ವರ್ಷದ ಸಜ್ಜನ, ಒಬ್ಬ ಮಧ್ಯವಯಸ್ಕ ಮಹಿಳೆ ಮತ್ತು ತೆಳ್ಳಗಿನ ಮಸುಕಾದ ಮುಖದ ಯುವತಿ ಠಾಣೆಗೆ ಬಂದ್ರು. ಹುಡುಗಿಯ ತಲೆಗೆ ಸ್ಕಾರ್ಫ್ ಕಟ್ಟಿತ್ತು, ಕೀಮೋಥೆರಪಿಯಿಂದ ಕೂದಲು ಉದುರಿದ್ದವು. ಪೆಟ್ಟಿಗೆ ನೋಡಿದ ಕೂಡಲೇ ಆ ತಂದೆ ತಾಯಿ ಹಾಗೂ ಹುಡುಗಿ ಕಣ್ಣೀರು ಹಾಕಿದ್ರು. ದೇವರೇ ಧನ್ಯವಾದಗಳು ಎಂದು ತಂದೆ ಮಹೇಶ್ ಕುಮಾರ್ ಕೈಜೋಡಿಸಿ ಹೇಳಿದ್ರು. ಇದನ್ನ ತಂದವರ್ಯಾರು? ನಾವು ಅವರಿಗೆ ಧನ್ಯವಾದ ಹೇಳ್ಬೇಕು ಎಂದು ಅನ್ನಪೂರ್ಣ ದುರ್ಬಲವಾದ ಧ್ವನಿಯಲ್ಲಿ ಕೇಳಿದ್ಲು. ಇನ್ಸ್ಪೆಕ್ಟರ್ ರಾಮಣ್ಣನತ್ತ ಕೈ ತೋರಿಸಿದ್ರು. ಈ ವೃದ್ಧರು ಇವರೇ ತಂದವರು. ಮಹೇಶ್ ಕುಮಾರ್ ರಾಮಣ್ಣನತ್ತ ನೋಡಿದ್ರು. ಅವನ ಹರಿದ ಬಟ್ಟೆಗಳು, ಧೂಳಿನಿಂದ ಮುಚ್ಚಿದ ಪಾದಗಳು, ಆಯಾಸದ ಮುಖ ಎಲ್ಲವೂ ಅವನ ಕಷ್ಟದ ಕಥೆಯನ್ನು ಹೇಳ್ತಿದ್ದವು. ತುಂಬಾ ತುಂಬಾ ಧನ್ಯವಾದಗಳಪ್ಪ, ನೀವು ನಮ್ಮ ಮಗಳ ಜೀವ ಉಳಿಸಿದ್ದೀರಿ ಎಂದು ಮಹೇಶ್ ಕುಮಾರ್ ರಾಮಣ್ಣನ ಕಾಲಿಗೆ ಬೀಳಲು ಹೋದರು. ಅಯ್ಯೋ ಬೇಡ ಅಯ್ಯ, ನಾನು ನನ್ನ ಕರ್ತವ್ಯ ಮಾಡಿದ್ದು ಎಂದು ರಾಮಣ್ಣ ಅವರನ್ನು ತಡೆದನು. ನಿಮ್ಗೆ ಏನಾದರೂ ಬಹುಮಾನ ಕೊಡ್ಬೇಕು, ನೀವ್ ಏನ್ ಬೇಕಾದ್ರೂ ಕೇಳಿ ಎಂದು ಮಹೇಶ್ ಕುಮಾರ್ ಹೇಳಿದ್ರು. ಬೇಡ ಅಯ್ಯ, ನನಗೇನೂ ಬೇಡ, ಆ ಮಗಳು ಬೇಗ ಗುಣವಾಗ್ಲಿ, ಅಷ್ಟೇ ಸಾಕು ಎಂದು ರಾಮಣ್ಣ ಹೇಳಿದನು. ಆದರೆ ಇನ್ಸ್ಪೆಕ್ಟರ್ ಮಧ್ಯಪ್ರವೇಶಿಸಿ, ಮಹೇಶ್ ಸರ್, ಈ ವೃದ್ಧರ ಕಥೆ ಕೇಳಿ, ಇವರೀಗಾಗಲೇ ಕಷ್ಟದಲ್ಲಿದ್ದಾರೆ. ಆಗ ರಾಮಣ್ಣ ತನ್ನ ಕಥೆ ಹೇಳಿದನು, ಹೇಗೆ ವರ್ಷಗಳ ಶ್ರಮದಿಂದ ಸಂಗ್ರಹಿಸಿದ ಹಣ ಕಳವಾಯಿತು, ಹೇಗೆ ಅವನ ಹೊಲ ಸಾಲದ ಬಂಧನದಲ್ಲಿದೆ ಎಂದು. ಆದ್ರೂ ನೀವು ನಮ್ಮ ಹಣ ಹಿಂದಿರುಗಿಸಿದ್ದೀರಿ ಎಂದು ಅನ್ನಪೂರ್ಣ ಆಶ್ಚರ್ಯದಿಂದ ಕೇಳಿದ್ಲು. ಆಕೆ ಕಣ್ಣುಗಳಲ್ಲಿ ಗೌರವದ ಕಣ್ಣೀರು ತುಂಬಿತು. ಮಗಳೇ, ಹಣ ಮತ್ತೆ ಸಿಗುತ್ತೆ, ಆದ್ರೆ ನಿನ್ನ ಜೀವ ಒಂದೇ ಒಂದು. ಆ ದಿನಾಂಕ ತಪ್ಪಿಸಿದರೆ ಆ ಚಿಕಿತ್ಸೆ ತಪ್ಪುತ್ತಿತ್ತು ಅಲ್ಲವೇ ಎಂದು ರಾಮಣ್ಣ ಸರಳವಾಗಿ ಹೇಳಿದನು. ಮಹೇಶ್ ಕುಮಾರ್ ರಾಮಣ್ಣನ ಕೈಗಳನ್ನು ಹಿಡಿದರು. ಅಯ್ಯ, ನೀವು ಸಾಮಾನ್ಯ ಮನುಷ್ಯರಲ್ಲ, ದೇವರ ರೂಪವಾಗಿದ್ದೀರಿ. ದಯವಿಟ್ಟು ನನ್ನ ಸಹಾಯ ತಿರಸ್ಕರಿಸಬೇಡಿ. ನಿಮ್ಮ ಸಾಲ ತೀರಿಸಲು ನನಗೆ ಅವಕಾಶ ಕೊಡಿ. ಬೇಡ, ಇದು ದಾನವಾಗುತ್ತೆ, ನಾನು ಬೇಡಿಕೊಂಡವನಲ್ಲ ಎಂದು ರಾಮಣ್ಣ ನಿರಾಕರಿಸಿದನು. ಇದು ದಾನವಲ್ಲ ಅಯ್ಯ, ಋಣಮುಕ್ತಿ, ನಿಮ್ಮ ಪ್ರಾಮಾಣಿಕತೆಗೆ ನನ್ನ ಕೃತಜ್ಞತೆ ಎಂದು ಮಹೇಶ್ ಕುಮಾರ್ ಹೇಳಿದ್ರು. ಕೊನೆಗೆ ರಾಮಣ್ಣ ಒಪ್ಪಿದನು. ಮಹೇಶ್ ಕುಮಾರ್ ಅವರ ವಿಳಾಸ ಮತ್ತು ಫೋನ್ ನಂಬರ್ ತೆಗೆದುಕೊಂಡರು. ನಾಳೆ ನನ್ನ ಜನರು ನಿಮ್ಮ ಮನೆಗೆ ಬರುತ್ತಾರೆ, ದಯವಿಟ್ಟು ಅಲ್ಲೇ ಇರಿ ಎಂದು ಹೇಳಿದ್ರು. ರಾತ್ರಿ ಮನೆಗೆ ಹಿಂದಿರುಗಿದ ರಾಮಣ್ಣ ತನ್ನ ಹೆಂಡತಿ ಲಕ್ಷ್ಮಮ್ಮನಿಗೆ ಎಲ್ಲವನ್ನೂ ವಿವರಿಸಿದನು. ಅವರು ಸಹಾಯ ಮಾಡ್ತಾರೆ ಅಂಡ್ರು, ಆದರೆ ನಂಬಿಕೆ ಆಗೋದಿಲ್ಲ, ಒಂದು ವೇಳೆ ಕೇವಲ ಮಾತಾಗಿರಬಹುದು, ಅವನು ಹೇಳಿದನು. ದೇವರು ನೋಡಿದ್ದಾನೆ ನಿನ್ನ ಪ್ರಾಮಾಣಿಕತೆಯನ್ನು, ಏನಾದರೂ ದಾರಿ ತೋರಿಸ್ತಾನೆ ಎಂದು ಲಕ್ಷ್ಮಮ್ಮ ಸಮಾಧಾನ ಮಾಡಿದ್ಲು.
ಮರುದಿನ ಮಧ್ಯಾಹ್ನ ಎರಡು ದೊಡ್ಡ ಕಾರುಗಳು ರಾಮಣ್ಣನ ಗುಡಿಸಲಿನ ಮುಂದೆ ನಿಂತವು. ಮಹೇಶ್ ಕುಮಾರ್ ಸ್ವತಃ ಬಂದಿದ್ರು. ಜೊತೆಯಲ್ಲಿ ಇಬ್ಬರು ವಕೀಲರು ಮತ್ತೊಬ್ಬ ಬ್ಯಾಂಕ್ ಮ್ಯಾನೇಜರ್. "ಅಯ್ಯ, ನಿಮ್ಮ ಸಾಹುಕಾರ ಗೋವಿಂದಪ್ಪನವರು ಎಲ್ಲಿದ್ದಾರೆ?" ಎಂದು ಮಹೇಶ್ ಕುಮಾರ್ ಕೇಳಿದ್ರು. ಗೋವಿಂದಪ್ಪನನ್ನು ಅಲ್ಲಿಗೆ ಕರೆತರಿಸಲಾಯಿತು. ಅವನು ದೊಡ್ಡ ಕಾರುಗಳನ್ನು ನೋಡಿ ಗಾಬರಿಗೊಂಡನು. ವಕೀಲರು ಎಲ್ಲಾ ಲೆಕ್ಕಾಚಾರ ಮಾಡಿದ್ರು. ರಾಮಣ್ಣನ ಮೂಲ ಸಾಲ 30,000. ಆದರೆ ಗೋವಿಂದಪ್ಪನ ಅತಿಯಾದ ಬಡ್ಡಿಯಿಂದ ಅದು 95,000ವಾಗಿತ್ತು. "ಇದು ಅಕ್ರಮ ಬಡ್ಡಿ. ಕಾನೂನು ಪ್ರಕಾರ ನೀವು ಕೇವಲ 45,000 ಪಡೆಯಬಹುದು" ಎಂದು ವಕೀಲರು ಗೋವಿಂದಪ್ಪನಿಗೆ ಹೇಳಿದ್ರು. ಬ್ಯಾಂಕ್ ಮ್ಯಾನೇಜರ್ ತಕ್ಷಣ ಗೋವಿಂದಪ್ಪನಿಗೆ 45,000 ರೂಪಾಯಿಯ ಚೆಕ್ ಬರೆದ್ರು. ಹೊಲದ ದಾಖಲೆಗಳು ರಾಮಣ್ಣನ ಹೆಸರಿಗೆ ಮರಳಿದವು. ಆದರೆ ಆಶ್ಚರ್ಯ ಇಲ್ಲಿಗೆ ಮುಗಿಯಲಿಲ್ಲ. "ಅಯ್ಯ, ನಾನು ಟೆಕ್ಸ್ಟೈಲ್ ವ್ಯವಹಾರ ಮಾಡ್ತೇನೆ. ಆದರೆ ಈಗ ಆರ್ಗ್ಯಾನಿಕ್ ಕಾಟನ್ಗೆ ದೊಡ್ಡ ಮಾರುಕಟ್ಟೆ ಇದೆ. ನಿಮ್ಮ ಹೊಲದಲ್ಲಿ ಆರ್ಗ್ಯಾನಿಕ್ ಕಾಟನ್ ಬೆಳೆಸಲು ನನಗೆ ಸರಬರಾಜುದಾರರು ಬೇಕು. ನೀವು ಒಪ್ಪಿದರೆ ನಾನು ನಿಮಗೆ ಉಚಿತ ಬೀಜ ತರಬೇತಿ ಮತ್ತು ನಿಗದಿತ ಬೆಲೆಗೆ ಖರೀದಿ ಮಾಡುವ ಒಪ್ಪಂದ ಮಾಡಿಕೊಡುತ್ತೇನೆ ಎಂದು ಮಹೇಶ್ ಕುಮಾರ್ ಹೇಳಿದ್ರು. ರಾಮಣ್ಣನಿಗೆ ನಂಬಲಾಗಲಿಲ್ಲ. "ಇದೆಲ್ಲ ನಿಜವೇ ಅಯ್ಯಾ?" ಎಂದು ಅವನು ಕೇಳಿದನು. "ನೀವು ನನ್ನ ಮಗಳ ಜೀವಕ್ಕಿಂತ ಬೆಲೆಬಾಳುವ ವಸ್ತುವನ್ನು, ಪ್ರಾಮಾಣಿಕತೆಯನ್ನು ಕಾಪಾಡಿದ್ದೀರಿ. ಇದು ಅದರ ಸಣ್ಣ ಪ್ರತಿಫಲ," ಮಹೇಶ್ ಕುಮಾರ್ ಭಾವುಕರಾಗಿ ಹೇಳಿದ್ರು.
2 ವಾರಗಳ ನಂತರ ರಾಮಣ್ಣನ ಮನೆಗೆ ಪೊಲೀಸ್ ಠಾಣೆಯಿಂದ ಕರೆ ಬಂತು. ನಿಮ್ಮ ಹಣ ಕಳವು ಮಾಡಿದ್ದವನು ಸಿಕ್ಕಿದ್ದಾನೆ, ನೀವು ಠಾಣೆಗೆ ಬನ್ನಿ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ರಾಮಣ್ಣ ಠಾಣೆಗೆ ಹೋದಾಗ ಅಲ್ಲಿ 20 ವರ್ಷದ ಯುವಕನೊಬ್ಬನು ಕೈಕಾಲುಗಳಿಗೆ ಸರಪಣಿ ಹಾಕಿ ಕುಳಿತಿದ್ದನು. ಅವನ ಹೆಸರು ರವಿ. ಇವನೇ ಬಸ್ಸಿನಲ್ಲಿ ನಿಮ್ಮ ಚೀಲದ ಹಣ ಕಳವು ಮಾಡಿದ್ದು. ಇವನು ಬೇರೆಯೊಂದು ಪ್ರಕರಣದಲ್ಲಿ ಸಿಕ್ಕಿದಾಗ ತಪ್ಪೊಪ್ಪಿದ್ದಾನೆ. ಆದರೆ ಹಣ ಇನ್ನೂ ಸಿಕ್ಕಿಲ್ಲ. ಅವನು ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಿದ್ದಾನೆ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ರಾಮಣ್ಣ ಆ ಯುವಕನನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ಮತ್ತು ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಿಮಗೆ ಕೇಸ್ ಹಾಕಬೇಕೇ ಎಂದು ಇನ್ಸ್ಪೆಕ್ಟರ್ ಕೇಳಿದರು. ರಾಮಣ್ಣ ಸ್ವಲ್ಪ ಹೊತ್ತು ಯೋಚಿಸಿದನು. ಆಮೇಲೆ ಆ ಯುವಕನನ್ನು ನೋಡಿ ಕೇಳಿದನು, ಮಗನೇ, ನಿನಗೆ ಯಾಕೆ ಹಣದ ಅವಶ್ಯಕತೆ ಇತ್ತು? ರವಿ ಕೆಳಗೆ ನೋಡಿದನು. ನನ್ನ ತಾಯಿ ಆಸ್ಪತ್ರೆಯಲ್ಲಿದ್ದಾರೆ. ಆಪರೇಷನ್ಗೆ ಹಣ ಬೇಕಿತ್ತು. ಆದರೆ ನಾನು ದುರ್ಬುದ್ಧಿಯಿಂದ ಜೂಜಿನಲ್ಲಿ ಗೆಲ್ಲಬಹುದೆಂದು ಯೋಚಿಸಿದೆ. ನಿನ್ನ ತಾಯಿ ಈಗ ಹೇಗಿದ್ದಾರೆ ಎಂದು ರಾಮಣ್ಣ ಕೇಳಿದನು. ಇನ್ನೂ ಆಸ್ಪತ್ರೆಯಲ್ಲೇ ಇದ್ದಾರೆ. ಹಣ ಇಲ್ಲದ ಕಾರಣ ಆಪರೇಷನ್ ಆಗಿಲ್ಲ. ನಾನು ಮಾಡಿದ ತಪ್ಪಿಗೆ ನನ್ನ ತಾಯಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಎಂದು ರವಿ ಕಣ್ಣೀರು ಹಾಕಿದನು. ರಾಮಣ್ಣ ಏನು ಮಾಡುತ್ತಾನೆಂದು ಇನ್ಸ್ಪೆಕ್ಟರ್ ಮತ್ತು ಅಲ್ಲಿದ್ದ ಎಲ್ಲರೂ ಆಶ್ಚರ್ಯದಿಂದ ನೋಡಿದರು. ರಾಮಣ್ಣ ಆಳವಾಗಿ ಉಸಿರು ಬಿಟ್ಟು, ಸರ್, ನಾನು ಕೇಸ್ ಹಾಕುವುದಿಲ್ಲ ಎಂದು ಹೇಳಿದನು. ಏನು ಎಂದು ಎಲ್ಲರೂ ಒಟ್ಟಿಗೆ ಕೇಳಿದರು. ಈ ಹುಡುಗ ತಪ್ಪು ಮಾಡಿದ್ದು ನಿಜ, ಆದರೆ ತಾಯಿಯ ಪ್ರೀತಿಯಿಂದ ಮಾಡಿದ ತಪ್ಪು. ಇವನನ್ನು ಜೈಲಿಗೆ ಹಾಕಿದರೆ ಇವನ ತಾಯಿ ಇರುವುದಿಲ್ಲ, ನಂತರ ಇವನ ಜೀವನ ಹಾಳಾಗುತ್ತೆ. ಅದಕ್ಕಿಂತ ಇವನಿಗೆ ಒಂದು ಅವಕಾಶ ಕೊಡೋಣ ಎಂದು ರಾಮಣ್ಣ ಹೇಳಿದನು. ರವಿ ರಾಮಣ್ಣನ ಕಾಲಿಗೆ ಬಿದ್ದನು. ಅಯ್ಯ, ಅಯ್ಯ, ಕ್ಷಮಿಸಿ, ನಾನು ನಿಮ್ಮ ಜೀವನ ಹಾಳು ಮಾಡಿದೆ. ಎದ್ದೇಳು ಮಗ, ತಪ್ಪು ಮಾಡದವರು ಯಾರಿಲ್ಲ, ಮುಖ್ಯವಾದದ್ದು ಅದರಿಂದ ಕಲಿಯುವುದು ಎಂದು ರಾಮಣ್ಣ ಅವನನ್ನು ಎತ್ತಿದನು.
ಆದರೆ ಅಯ್ಯ, ನಿಮ್ಮ ಹಣ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ಆ ವಿಷಯ ದೇವರು ನೋಡಿಕೊಂಡಿದ್ದಾನೆ. ನನಗೆ ನನ್ನ ಹೊಲ ಮರಳಿ ಸಿಕ್ಕಿದೆ. ಹೊಸ ವ್ಯವಹಾರದ ಅವಕಾಶ ದೊರೆತಿದೆ. ಈಗ ಈ ಹುಡುಗನ ತಾಯಿಯ ಪ್ರಾಣ ಉಳಿಸುವುದು ಮುಖ್ಯ ಎಂದು ರಾಮಣ್ಣ ಹೇಳಿದನು. ಈ ಘಟನೆ ಕೇಳಿ ಇನ್ಸ್ಪೆಕ್ಟರ್ ಭಾವುಕರಾದರು. ಅವರು ತಮ್ಮ ಜೇಬಿನಿಂದ 5,000 ರೂಪಾಯಿ ತೆಗೆದು ರವಿಗೆ ಕೊಟ್ಟರು. ಇದನ್ನು ನಿನ್ನ ತಾಯಿಯ ಚಿಕಿತ್ಸೆಗೆ ಬಳಸು ಮತ್ತು ಈ ವೃದ್ಧರಿಂದ ಪ್ರಾಮಾಣಿಕತೆ ಮತ್ತು ಕ್ಷಮೆ ಎಂದರೆ ಏನು ಎಂದು ಪಾಠ ಕಲಿ. ಠಾಣೆಯಲ್ಲಿದ್ದ ಇತರ ಪೊಲೀಸರು, ಕಾನ್ಸ್ಟೇಬಲ್ಗಳು ಕೂಡ ತಮ್ಮ ಜೇಬಿನಿಂದ ಹಣ ತೆಗೆದರು. ಒಟ್ಟು 15,000 ರೂಪಾಯಿ ಸಂಗ್ರಹವಾಯಿತು. ಈ ಸುದ್ದಿ ಮಹೇಶ್ ಕುಮಾರ್ಗೆ ತಲುಪಿತು. ಅವರು ತಕ್ಷಣ ಠಾಣೆಗೆ ಬಂದರು. ರಾಮಣ್ಣ, ನೀವು ನಿಜಕ್ಕೂ ಅಸಾಧಾರಣ ವ್ಯಕ್ತಿ. ತನ್ನ ಹಣ ಕದ್ದವನನ್ನೇ ಕ್ಷಮಿಸಿದ್ದೀರಿ ಎಂದು ಅವರು ಆಶ್ಚರ್ಯದಿಂದ ಹೇಳಿದರು. ಆಮೇಲೆ ಅವರು ರವಿಯತ್ತ ತಿರುಗಿದರು. ಮಗನೇ, ನಿನ್ನ ತಾಯಿ ಯಾವ ಆಸ್ಪತ್ರೆಯಲ್ಲಿದ್ದಾರೆ? ರವಿ ವಿಳಾಸ ಹೇಳಿದನು. ಮಹೇಶ್ ಕುಮಾರ್ ತಮ್ಮ ಸಹಾಯಕರಿಗೆ ಕರೆ ಮಾಡಿದರು. ಆ ಆಸ್ಪತ್ರೆಗೆ ಹೋಗಿ ರವಿಯ ತಾಯಿಯ ಎಲ್ಲಾ ಚಿಕಿತ್ಸೆ ವೆಚ್ಚವನ್ನು ನನ್ನ ಹೆಸರಿನಲ್ಲಿ ಪಾವತಿಸಿ, ತಕ್ಷಣ ಆಪರೇಷನ್ ಮಾಡಿಸಿ ಎಂದರು. ಆದರೆ ಸರ್, ರವಿ ನಂಬಲಾಗದ ಹಾಗೆ ನೋಡಿದನು. ರಾಮಣ್ಣ ನನಗೆ ಕಲಿಸಿದ ಪಾಠ ಕ್ಷಮೆ ಮತ್ತು ಮಾನವೀಯತೆ. ಆದರೆ ನನಗೂ ಒಂದು ಷರತ್ತಿದೆ ಎಂದು ಮಹೇಶ್ ಕುಮಾರ್ ಹೇಳಿದರು. ಏನು ಸರ್ ಎಂದು ರವಿ ಕೇಳಿದನು. ನಿನ್ನ ತಾಯಿ ಹುಷಾರಾದ ಮೇಲೆ ನೀನು ನನ್ನ ಕಂಪನಿಯಲ್ಲಿ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕೆಲಸ ಮಾಡಬೇಕು ಮತ್ತು ಒಂದು ದಿನ ರಾಮಣ್ಣನಂತೆ ಬೇರೆಯವರಿಗೆ ಸಹಾಯ ಮಾಡುವಷ್ಟು ಸಾಮರ್ಥ್ಯವಂತನಾಗಬೇಕು ಎಂದು ಮಹೇಶ್ ಕುಮಾರ್ ಹೇಳಿದರು. ರವಿ ಕೈ ಜೋಡಿಸಿದನು. ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. ಈ ಜೀವನದುದ್ದಕ್ಕೂ ನಾನು ಮಾಡಿದ ತಪ್ಪನ್ನು ಮರೆಯುವುದಿಲ್ಲ ಮತ್ತು ಈ ಉಪಕಾರವನ್ನು ಮರೆಯುವುದಿಲ್ಲ ಎಂದನು. ಈ ಘಟನೆಯ ಬಗ್ಗೆ ಸ್ಥಳೀಯ ಪತ್ರಿಕೆಯೊಂದು ವರದಿ ಮಾಡಿತು. ಬರಗಾಲದ ಕಷ್ಟದಲ್ಲೂ ಪ್ರಾಮಾಣಿಕತೆ ತೋರಿದ ರೈತ ಮತ್ತು ಕಳ್ಳನನ್ನೇ ಕ್ಷಮಿಸಿದ ಮಹಾತ್ಮ ಎಂಬ ಶೀರ್ಷಿಕೆಯೊಂದಿಗೆ ರಾಮಣ್ಣನ ಕಥೆ ಪ್ರಕಟವಾಯಿತು. ಮರುದಿನ ರಾಮಣ್ಣನ ಮನೆ ಮುಂದೆ ನೂರಾರು ಜನರು ಸೇರಿದರು. ಗ್ರಾಮಸ್ಥರು, ನಗರದವರು, ವಿದ್ಯಾರ್ಥಿಗಳು ಎಲ್ಲರೂ ಅವನನ್ನು ನೋಡಲು ಬಂದಿದ್ದರು. ಜಿಲ್ಲಾಧಿಕಾರಿಗಳು ಬಂದು ರಾಮಣ್ಣನಿಗೆ ಆದರ್ಶ ನಾಗರಿಕ ಪ್ರಶಸ್ತಿ ನೀಡಿದರು. ಆದರೆ ರಾಮಣ್ಣನಿಗೆ ಈ ಗೌರವಕ್ಕಿಂತ ಮತ್ತೊಂದು ವಿಷಯ ಹೆಚ್ಚು ಸಂತೋಷ ತಂದಿತು. ಒಂದು ವಾರದ ನಂತರ ರವಿ ತನ್ನ ತಾಯಿಯೊಂದಿಗೆ ರಾಮಣ್ಣನ ಮನೆಗೆ ಬಂದನು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ್ದಾರೆ, ತಾಯಿಗೆ ಹುಷಾರಾಗಿದೆ ಎಂದು ತಿಳಿಯಿತು. ಸ್ನೇಹಿತರೆ, ಪ್ರಾಮಾಣಿಕತೆ ನಮ್ಮನ್ನು ಎಂದಿಗೂ ಕೈಬಿಡದೆ ಕಾಯುತ್ತದೆ. ಒಬ್ಬ ಪ್ರಾಮಾಣಿಕ ವ್ಯಕ್ತಿಗೆ ಸೋಲು ಬಂದರೂ ಕೊನೆಯಲ್ಲಿ ಗೆಲುವು ಸಿಕ್ಕೇ ಸಿಗುತ್ತದೆ ಎಂದು ಹೇಳುತ್ತಾ ತಮಗೆಲ್ಲ ಧನ್ಯವಾದಗಳು.